ನಮ್ಮ ಹೊಸಕೋಟೆಯಲ್ಲಿ ನೂತನವಾಗಿ Home Needs A to Z shop SM Mart ಪ್ರಾರಂಭವಾಗಿದೆ. ನಿಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಕೂಡ ಇಲ್ಲಿ ಒಂದೇ ಸೂರಿನಲ್ಲಿ ಲಭ್ಯವಾಗ್ತಾ ಇದೆ. ಕಾಲೇಜು ರಸ್ತೆಯಲ್ಲಿರುವ ಟೆಲಿಫೋನ್ ಎಕ್ಸ್ಚೇಂಜ್ ಆಫೀಸ್ ಎದುರುಗಡೆ ನೂತನವಾಗಿ SM mart ಪ್ರಾರಂಭವಾಗಿದ್ದು, ಮನೆಗೆ ಬೇಕಾಗಿರುವ ಎಲ್ಲ ಗೃಹೋಪಯೋಗಿ ವಸ್ತುಗಳು ಮತ್ತು ದಿನಸಿ ಸಾಮಗ್ರಿಗಳು A to Z ಒಂದೇ ಕಡೆ ಲಭ್ಯವಿದೆ. ನೀವು ಮತ್ತು ನಿಮ್ಮ ಫ್ಯಾಮಿಲಿಯೊಂದಿಗೆ ಬಂದು ಇಲ್ಲಿ ನೀವೇ ನಿಮ್ಗೆ ಇಷ್ಟವಾಗಿರೋ ವಸ್ತುಗಳನ್ನು ನಿಮಗೆ ಎಷ್ಟು ಬೇಕಷ್ಟು ಆಯ್ಕೆ ಮಾಡಿಕೊಂಡು, ಕಂಪ್ಯೂಟರ್ ಬಿಲ್ಡಿಂಗ್ ಇರ್ತಕ್ಕಂಥ ಈ ಒಂದು ಶಾಪ್ನಲ್ಲಿ ಎಲ್ಲ ಕೂಡ ಬ್ರ್ಯಾಂಡೆಡು, ಗುಣಮಟ್ಟದ ಕ್ವಾಲಿಟಿ ಇರುವ ಐಟಮ್ಗಳು ಸಿಗ್ತಾ ಇದೆ. ನಿಮ್ಮ ಹಬ್ಬ ಹರಿದಿನ ಇನ್ನಿತರ ಶುಭ ಸಮಾರಂಭಗಳಿರಲಿ ಅಥವಾ ನಿಮ್ಮ ಮನೆಗೆ ಅವಶ್ಯಕವಿರುವ ಹೋಮ್ ನೀಡ್ಸನ್ನು ಖರೀದಿ ಮಾಡಬೇಕಂದ್ರೆ ನಮ್ಮ ಹೊಸಕೋಟೆಯಲ್ಲಿ ಪ್ರಾರಂಭವಾಗಿರುವ A to Z SM Mart ಶಾಪ್ಗೆ ಭೇಟಿ ಕೊಡಿ. ನಿಮಗೆ ಅವಶ್ಯವಿರುವ ಸಾಮಗ್ರಿಗಳನ್ನು ರಿಯಾಯಿತಿ ದರದಲ್ಲಿ ಖರೀದಿ ಮಾಡಿ.